ಖಾಸಗಿ ಶಾಲೆ ತೊರೆದು ಸರ್ಕಾರಿ ಶಾಲೆಗೆ ಬಂದ ಮಕ್ಕಳಿಗೆ ಪಾದಪೂಜೆ ಮೂಲಕ ಗೌರವವಾಗಿ ಆಹ್ವಾನಿಸಲಾಯಿತು ದೊಡ್ಡಬಳ್ಳಾಪುರ ತಾಲೂಕಿನ ಹಿರೇಮುದ್ದೇನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು ಸರ್ಕಾರಿ ಶಾಲೆಗೆ ಸೇರಿದ ಮಕ್ಕಳಿಗೆ ಹಳ್ಳಿ ರೈತ ಅಂಬರೀಷ್ ಪಾದ ಪೂಜೆ ಮಾಡಿ ಆಹ್ವಾನಿಸಿದರು ಈ ವೇಳೆ ಸರ್ಕಾರಿ ಶಾಲೆ ಉಳಿಸಿ ಕನ್ನಡ ಬೆಳೆಸಿ ಅಭಿಯಾನಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಎಬಿ ಬಸವರಾಜು ಅವರು ಚಾಲನೆ ನೀಡಿದರು ಈ ಒಂದು ಪಾಲುಪೂಜೆ ಕಾರ್ಯಕ್ರಮವನ್ನು ನಿರ್ವಹಿಸಿರುವಂತಹ ಅಂಬೀಶ್ ಅವರಿಗೆ ತಮ್ಮ ಇಲಾಖೆಯ ಪರಸ್ ಆಗಿತ್ತು ಭಗವಂತನ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಆರ್ಥಿಸುತ್ತೇನೆ ಬಂದವರು аласobject чисто इतोब काक्ष्ण यहा जoyu ले ilुन जी wirा जनने गरो आसे अपड़ पण्यार बTrud यहांभी इत्ते बोल चाहा सबस्वा न ते बेतक あっ。 ಅದು ಬಹುಮಾನ ಅಲ್ವಾ ಸರ್ ದುಡ್ಡದ ಖರ್ಚಿಗೆ ಜಾಸ್ತಿ ಐನೂರು ರೂಪಾಯಿ ಸಿಕ್ತು ಅಂತ ಬದ್ಧತೆ ಅಂತ ಹೇಳಿದ್ರೆ ಇಷ್ಟಪಡ್ಬೋದು ನಾವೆಲ್ಲ ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನ ನಮ್ಮ ಸ್ನೇಹಿತರೆಲ್ಲ ಸೇರಿ ಮಾತಾಡ್ಕೊಂಡಾಗ ನಮ್ಮ ಜೀವನ ಮುಂದಿನ ಜೀವನ ಹೇಗಿರಬೇಕು ಆಲೋಚನೆ ಮಾಡಿಕೊಂಡಾಗ ನಮಗೆಲ್ಲ ಅನಿಸಿದ್ದು ಹೋಗಬಾರ್ದು ನಮ್ಮ ಶಿಕ್ಷಣ ಕೇವಲ ದುಡಿಮೆಗೆ ಮಾತ್ರ ಮೀಸಲಾಗಬಾರ್ದು ನಾವು ಸಮಾಜದ ಒಂದು ಭಾಗವಾಗಬೇಕು ಸಮಾಜದಲ್ಲಿ ಪ್ರಜ್ಞಾವಂತ ನಾಗರಿಕರ ಜೊತೆ ನಾವು ಸೇರಬೇಕು ಅದರ ಜೊತೆಗೆ ನಮ್ಮ ಈ ಬಯಲು ಸೀಮೆಯಲ್ಲಿರುವ ಜಟಿಲ ಸಮಸ್ಯೆಗಳಿಗೆ ಅಳಿಲು ಸೇವೆಯಷ್ಟು ನಮ್ಮ ಮುಂದಿನ ಜೀವನ ಮುಡುಪಾಗಿರಬೇಕು ಅಂತ ಎಲ್ಲ ಸಮಾನ ಮನಸ್ಕ ಯುವಕರು ಸೇರಿಕೊಂಡು ಮಾಡದಂಥ ಸಂಸ್ಥೆನೇ ನವಕರಣಿ ಮಾಡಿ ಸಮಾಜ ಸೇವೆ ಆರಂಭಿಸುತ್ತೆ ಸಮಯದ ಅಭಾವಗಳಿಂದ ಸಂಕ್ಷಿಪ್ತವಾಗಿ ಒಂದೆರಡು ಸಾಲಗಳಲ್ಲಿ ಹೇಳಿ ಮುಗಿಸ್ತೀನಿ ನಮ್ಮ ಕಾರ್ಯಚಟುವಟಿಕೆಗಳು ನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ ಸಂಘಟನೆಯ ಉದ್ದೇಶ ಅರಿವು ಸಂಘಟನೆ ಹೋರಾಟ ಎಂಬ ದೇಹವಾಕ್ಯವನ್ನು ನಾವು ಒಳಗೊಂಡು ಸಮಾಜಮುಖಿಯಾಗಿರಬೇಕು ವಿಶೇಷವಾಗಿ ಬಯಲು ಅತ್ಯಂತ ಕೂಗಳತೆ ದೂರದಲ್ಲಿ ನಾವು ಇದ್ದರೂ ಸಹ ಸಮಸ್ಯೆಗಳು ಕಾಡ್ತಾ ಇವೆ ಮೂಲಭೂತ ಸಮಸ್ಯೆಗಳಿವೆ ಇವೆಲ್ಲದಕ್ಕೂ ನಮ್ಮ ಕೈಲಾದಂತಹ ಪರಿಹಾರ ಕಂಡುಕೊಳ್ಬೇಕು ಸರ್ಕಾರವನ್ನು ಎಚ್ಚರಿಸಬೇಕು ಜನಪ್ರತಿನಿಧಿಗಳನ್ನ ಎಚ್ಚರಿಸಬೇಕು ಅದರಂತೆ ಸಂವಿಧಾನದ ಆಶಯವಾಗಿ ನಮ್ಮ ಮೂಲಭೂತ ಕರ್ತವ್ಯಗಳು ಏನು ಅಂತ ಯುವಕರಿಗೆ ತೋರಿಸ್ಬೇಕು ಯುವಕರನ್ನು ಪ್ರಜ್ಞಾವಂತ ದಾರಿಗೆ ತಂದರಲ್ಲಿ ನಮ್ಮ ದೇಶ ಮುಂದುವರಿಯುತ್ತೆ ಹಳ್ಳಿ ಮುಂದುವರಿಯುತ್ತೆ ಆ ಆಲೋಚನೆಗಳನ್ನೆಲ್ಲ ಒಟ್ಟಾಡಿಕೊಂಡು ನವ ಕರ್ನಾಟಕ ಯುವಶಕ್ತಿ ವೇದಿಕೆ ಸ್ಥಾಪನೆ ಮಾಡ್ಕೊಂಡ್ವಿ ಎಲ್ಲ ಮೊದಲೇ ಹೇಳಿದಾಗೆ ನಾವೆಲ್ಲ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಕನ್ನಡದಲ್ಲಿ ನಮಗೆ ವಿಶೇಷವಾದ ಅಭಿಮಾನ ಇದೆ ಪ್ರೀತಿ ಇದೆ ಕಾಳಜಿ ಇದೆ ಅದರ ಬದ್ಧತೆ ಜನಗಳಿಗೆ ತೋರಿಸ್ಬೇಕು ಅಂತೇಳಿ ಕರ್ನಾಟ್ ನವ ಕರ್ನಾಟಕ ಯುವಶಕ್ತಿ ವೇದಿಕೆ ಅಂತ ಹೆಸರಿ ಕಾರ್ಯಕ್ರಮಗಳನ್ನ ಮಾಡಿಕೊಂಡ್ವಿ ಕೂಕೆರೆ ಕೇಂದ್ರವಾಗಿಟ್ಕೊಂಡು ಚಿಕ್ಕಬಳ್ಳಾಪುರ ದೊಡ್ಡ ಬೆಂಗಳೂರು ಗ್ರಾಮಾಂತರ ಹಾಗೂ ಕೋಲಾರ ಭಾಗದಲ್ಲಿ ನಮ್ಮ ಕಾರ್ಯಚಟುವಟಿಕೆಗಳನ್ನ ನಡೆಸ್ತಾ ಇದ್ದೀವಿ ವಿಶೇಷವಾಗಿ ನಮ್ಮ ಪ್ರಾಮುಖ್ಯವಾಗಿ ವಿದ್ಯಾರ್ಥಿಗಳು ಹಾಗೂ ರೈತರು ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಕ್ರೀಡಾಕೂಟಗಳನ್ನು ಆಯೋಜಿಸುವುದು ಅವರ ಪ್ರತಿಭಾ ಪುರಸ್ಕಾರಗಳನ್ನು ನೀಡುವುದು ಜೊತೆಗೆ ಅವರಿಗೆ ಶೈಕ್ಷಣಿಕವಾಗಿ ನಮ್ಮ ಕೈಲಾದಷ್ಟು ಅಳಿಲು ಸೇವೆಗಳನ್ನ ಮಾಡಿಸೋದು ಅದೇ ಅಂತೆ ನಮ್ಮ ಸಂಘಟನೆಯ ಮಾರ್ಗದರ್ಶಕರಿಂದ ಕರ್ ಹಳ್ಳಿಗೆ ಕರ್ಕೊಂಡು ಬಂದು ಅವರ ಅವರ ಮೂಲಕ ದಾನ ಧರ್ಮಗಳನ್ನ ಮಾಡಿಸೋದು ಅದರ ಜೊತೆಗೆ ರೈತ ಪರ ಕಾಳಜಿ ಇಟ್ಕೊಂಡು ರೈತನನ್ನು ಬೆನ್ನೆಲುಬು ದೇಶದ ಬೆನ್ನೆಲುಬು ಅಂತ ಕರೀತಾರೆ ಅವರಿಗೆ ಒಂದು ನಮ್ಮ ಸಂಸ್ಥೆಯಿಂದಲೂ ನಾವು ಬೆನ್ನೆಲುಬಾಗಿರಬೇಕಂತೇಳಿ ರೈತ ಕಾರ್ಯಾಗಾರಗಳನ್ನ ನಡೆಸೋದು ವಿಶೇಷವಾಗಿ ಅವರಿಗೆ ಆಡವನಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ಮೂಲಕ ವಿವಿಧ ತರಬೇತಿಗಳ್ ನಡೆಸ್ಬೋದು ಅದರಲ್ಲೂ ಬಹಳಷ್ಟು ವಿಶೇಷವಾಗಿ ವಾರ್ಷಿಕ ಘಾಟಿ ಸುಬ್ರಹ್ಮಣ್ಯ ಬ್ರಹ್ಮರಥೋತ್ಸವ ಸಮಯದಲ್ಲಿ ನಮ್ಮ ಸಂಘಟನೆಯ ಪರವಾಗಿ ಉಚಿತವಾಗಿಯೂ ಹೂ ಹುಲ್ಲು ಮತ್ತು ಮೇವು ವಿತರಣಾ ಕಾರ್ಯಕ್ರಮಗಳಂತಹ ಒಂದು ಬಹಳಷ್ಟು ಹೆಸರು ಮಾಡಿದೆ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಇಂದಿನ ಕಾರ್ಯಕ್ರಮ ಸರ್ಕಾರಿ ಶಾಲೆ ಬೆಳೆಸಿ ಕನ್ನಡ ಉಳಿಸಿ ಎಂಬ ದೇಹವಾಕ್ಯದೊಂದಿಗೆ ವಾಕ್ಯದೊಂದಿಗೆ ಒಂದು ಅಭಿಯಾನ ಶುರು ಮಾಡಿಕೊಂಡಿದ್ದೀವಿ ಇದರ ಮೂಲ ಉದ್ದೇಶ ಏನು ಅಂದರೆ ಖಾಸಗಿ ಶಾಲೆಗಳಲ್ಲಿ ವಿಪರೀತ ಆ ದುಡ್ಡಿನ ವ್ಯಾಮೋಹಕ್ಕೆ ಬಿದ್ದು ಶಿಕ್ಷಣದ ವಾಣಿಜ್ಯೀಕರಣವಾಗಿ ಪೋಷಕರಿಗೆ ವಿಪರೀತ ಮಾನಸಿಕ ತೊಂದರೆಗಳ ಅನುಭವಿಸಿರುವ ಸಮಯದಲ್ಲಿ ಕೆಲವು ಪೋಷಕರು ದೃಢ ನಿರ್ಧಾರ ತೆಗೆದುಕೊಂಡು ಈ ಖಾಸಗಿ ಶಾಲೆಯ ಆಡಳಿತ ಮತ್ತು ನೀತಿ ನಿಯಮಗಳು ನಾನು ಮೊದಲೇ ಹೇಳಿದಾಗೆ ಅಲ್ಲಿನ ಶುಂಕಗಳಿಗೆ ಬೇಸತ್ತು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಯ ಆದೇಶಿಸಿದ್ದಾರೆ ಇದು ಬಹಳಷ್ಟು ಒಂದು ಪ್ರಜ್ಞಾವಂತ ಮನಸ್ಸಿನ ನಿರ್ಧಾರ ಆ ಪ್ರಜ್ಞಾವಂತ ಮನಸ್ಸು ಪಡೆದಂಥ ಪೋಷಕರಿಗೂ ಹಾಗೂ ಅವರ ಮಕ್ಕಳಿಗೆ ನಾವು ಇವತ್ತು ಸನ್ಮಾನ ಮಾಡಿ ಇವರು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಟ್ಟಿದ್ದಾರೆ ಆ ಅಂಥವರೆಗೆ ನಾವು ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂತ ನಾವು ಡಿ ಸಿ ಸಾಹೇಬರಿಗೆ ಹೇಳಿದಾಗ ಅವರು ಮನಸ್ಪೂರ್ವಕವಾಗಿ ಹೊಗಳಿ ಈ ಕಾರ್ಯಕ್ರಮಕ್ಕೆ ನಾನೇ ಕುರ್ತು ಬರ್ತೀನಿ ಅಂತ ಹೇಳಿ ಇವತ್ತು ನಮ್ಮ ನಮ್ಮ ಈ ಕುಗ್ರಾಮಕ್ಕೆ ಹೇಳ್ತಾರಲ್ಲ ಕೃಷ್ಣನ ಮನೆಗೆ ಕುಚೇಲ ಬಂದಂಗೆ ನಮಗೆ ಬಂದಿದ್ದಾರೆ ಇಲ್ಲಿ ಸಮಸ್ಯೆಗಳ ಆಗರೇ ಇದೆ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೋಗಲ್ಲ ಆಲ್ರೆಡಿ ಸಾಹೇಬ್ರಿಗೆ ಅರಿವಾಗಿದೆ ಅನ್ಕೋತೀನಿ ಆದ್ದರಿಂದ ಜಿಲ್ಲಾಡಳಿತದಿಂದ ನಮ್ಗೆ ಏನೇನು ನೆರವು ಸಿಗುತ್ತೆ ಕೆಲವು ಆಗಮಿಸ್ತೀನಿ ಎಲ್ಲರಿಗೂ ನನ್ನ ಹೃದಯಾಳದ ಧನ್ಯವಾದಗಳನ್ನು ತಿಳಿಸುತ್ತಾ ಆ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಿದ್ದೀನಿ ಜೈ ಹಿಂದ್ ಜಯ ಗ್ರಾಮದ ಎಲ್ಲ ಗ್ರಾಮಸ್ಥರೇ ಹಾಗೂ ನನ್ನ ಹೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಕೇಳಿಸ್ತಾರೆ ನನಗೆ ಅಲ್ಲಿಯೂ ರೈತ ಈ ಭಾಗದಲ್ಲಿ ಇರ್ತಕ್ಕಂಥ ನವ ಕರ್ನಾಟಕ ರೀತಿಯ

ಚಿಕ್ಕಬಳ್ಳಾಪುರ ಸಾರಿ ಗ್ರಾಮಾಂತರ ಜಿಲ್ಲೆ ಇವತ್ತು ಒಂಬತ್ತನೇ ರ್ಯಾಂಕ್ನಲ್ಲಿದೆ ಜೊತೆಗೆ ಇಬ್ಬರು ಮಕ್ಕಳುಗಳು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದಿರ್ತಕ್ಕಂಥದ್ದು ಕೂಡ ನಮ್ಮ ನಮ್ಮೆ ಮೂಲಾರ್ತಿ ವಸತಿ ಸಂಭವ ಆರುನೂರ ಇಪ್ಪತ್ತ್ಮೂರು ತೆಗೆದಿದೆ ಹೊಸಕೋಟೆ ಭಾಗದ ಒಂದು ಇರ್ಬೋದು ಈ ರೀತಿ ಒಳ್ಳೆ ಅಂಕಗಳನ್ನು ಪಡೆದಿರ್ತಕ್ಕಂಥದ್ದನ್ನು ಕೂಡ ನಾವು ಜಿಲ್ಲಾಡಳಿತದಿಂದ ಈಗ ಆಲ್ರೆಡಿ ಅವ್ರಿಗೆ ಸನ್ಮಾನ ಈಗ ಏನು ಅಂಬರೀಷ್ ಅವರು ಇಲ್ಲಿ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ರು ಇದು ಮೋಸ್ಟ್ ಇಂಪಾರ್ಟೆಂಟ್ ಈಗ ಹೇಳ್ದ ಹಾಗೆ ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಯಿಂದ ಬಂದಿರ್ತಕ್ಕಂಥದ್ದು ಸರ್ಕಾರಿ ಶಾಲೆಯಿಂದ ತಮಗೆ ಗೊತ್ತಿರ್ಬೋದು ಕನ್ನಡ ಮಾಧ್ಯಮ ಕನ್ನಡ ಮಾಧ್ಯಮ ಅನ್ನೋದು ಒಂದು ಚೀಳರ್ಮಿಯಾಗಿ ಯಾರು ಕೂಡ ಈಗ ನಮ್ಮ ರಾಜ್ಯದಲ್ಲಿರ್ಬೋದು ಅಥವಾ ಬೇರೆ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರ್ಬೇಕಂಥ ಅಧಿಕಾರಿಗಳಿರ್ಬೋದು ಈಗ ಪಕ್ಷದ ರಾಜ್ಯದಲ್ಲಿ ಬಂದಿರ್ಬೋದು ತಮಿಳುನಾಡು ಅಥವಾ ಆಟದಲ್ಲಿರ್ತಕ್ಕಂಥ ಅಧಿಕಾರಿಗಳು ತೆಲುಗು ಅಥವಾ ಕ ತಮಿಳು ಮಾಧ್ಯಮದಲ್ಲೇ ಎಕ್ಸಾಮ್ ಬರೆದು ಸಿ ಪಿ ಸಿನ ಬರೆದು ಇಲ್ಲಿ ಬಂದು ಅಧಿಕಾರಿಗಳಾಗಿ ಇಂಗ್ಲೀಷ್ನಲ್ಲಿ ಕನ್ನಡದಲ್ಲಿ ಮಾತಾಡ್ತಿರ್ತಾರೆ ಅವರು ಇಲ್ಲಿ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ ಈಗ ನಾನು ಇಲ್ಲಿ ಇಲ್ಲಿರ್ತಕ್ಕಂಥ ನಾನು ಕೂಡ ನನ್ನೆಲ್ಲಕ್ಕಂಥ ನಾನು ಕೂಡ ಸರ್ಕಾರಿ ಶಾಲೆಗಳಿಗೆ ಓದಬೇಕು ಗೊತ್ತೇನೆ ಅಂತ ನಮ್ಮೂ ಕೂಡ ಅಚ್ಚೇಳಿ ಅಂತೇಳಿ ನಮ್ಮ ಹತ್ರ ಅಲ್ಲಿ ಇದು ಅಟ್ಲೀಸ್ಟ್ ಒನ್ ಟು ಸೆವೆಂತ್ ಇದೆ ನಾನು ಓದಿರಂಥ ಸಂದರ್ಭದಲ್ಲಿ ನಮ್ಮೂರಲ್ಲಿ ಮೂರರಿಂದ ಒಂದು ಟು ಫೋರ್ತ್ ಅಷ್ಟೇ ಇತ್ತು ಒಂದರಿಂದ ನಾಲ್ಕನೇ ತರಗತಿ ಅಷ್ಟೇ ಒಬ್ಬರೇ ಟೀಚರ್ ಎರಡು ರೂಮ್ ಇತ್ತು ತದನಂತರ ಇಬ್ಬರು ಟೀಚರ್ ಬಂದು ಒಂದು ಎರಡು ಎಲ್ಲ ಫ್ರೀ ಕೆ ಜಿ ಮಕ್ಕಳುಗಳೆಲ್ಲ ಅವ್ರಿಗೆ ಇನ್ನೂ ಕೂಡ ಅಂಗನವಾಡಿ ಇರಲಿಲ್ಲ ಒಂದು ರೂಮ್ನಲ್ಲಿ ಕೂರಿಸ್ತಾ ಇದ್ರು ಒಂದು ಕಡೆ ಒಂದು ಟು ಎರಡು ತ್ರೀ ಮಕ್ಕಳುಗಳನ್ನು ಸೇರಿ ಒಂದು ಕಡೆ ಕೂರಿಸ್ತು ಮತ್ತು ಮೂರನೇ ಕ್ಲಾಸಲ್ಲೂ ಒಂದು ಕಡೆ ನಾಲ್ಕು ಜಗೂ ಒಂದು ಕಡೆ ಹಾಂ ಇದೇ ರೀತಿ ಒನ್ ಟು ಫೋರ್ತು ಓದಿದ್ರು ತದನಂತರ ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಾಗಿತ್ತು ಕಳ್ಳಿಗಳ ನದಿ ಅಂತ ಊರು ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಸೆವೆಂತ್ ಸ್ಟ್ಯಾಂಡರ್ಡ್ ತನಕ ಅಲ್ಲಿ ಓದಬೇಕಾಗಿತ್ತು ಅದು ಕೂಡ ಸರ್ಕಾರಿ ಶಾಲೆ ತದನಂತರ ಮದ್ದೂರು ನಮ್ಮದು ತಾಲೂಕು ಹಿಂಕಟ್ರಿಗೆ ಕೂಡ ಆಲ್ಮೋಸ್ಟ್ ನಮ್ಮೂರಿಂದ ಹತ್ತು ಕಿಲೋಮೀಟ್ರು ಒಂದೇ ಒಂದು ಬಸ್ ಬರ್ತಾ ಇತ್ತು ಬೆಳಿಗ್ಗೆ ಬಂದರೆ ಅದೇ ಸಂಜೆ ಒಂದು ಸಾರಿ ಬಸ್ ಹೋಗಬೇಕಾಗಿತ್ತು ಅದೇ ಬಸ್ಸಲ್ಲಿ ನೋಡಿ ಬೆಳಿಗ್ಗೆ ಎಂಟು ಗಂಟೆಗೆ ಅದೇ ಬಸ್ಸಲ್ಲಿ ಓದಬೇಕು ಸಂಜೆ ಎಂಟು ಗಂಟೆ ಆಗೋದು ಮನೆಗೆ ಊರಲ್ಲಿ ಆಯಿತಾ ಅದು ಕೂಡ ಕನ್ನಡ ಮಾಧ್ಯಮದಲ್ಲಿ ನೆಕ್ಸ್ಟು ಪಕ್ಕ ಕೆ ಎಮ್ ದೊಡ್ಡಿ ಅಂತ ಕೇಳಿರ್ಬೋದು ನಮ್ಮ ಜೀವನದಂತ ಶ್ರೀ ಜಿ ಮಾದೇಗೌಡರದ್ದು ಸಂಸ್ಥೆ ಅದು ಪ್ರೈವೇಟ್ ಸಂಸ್ಥೆ ಅದು ಅಲ್ಲಿ ಬಿ ಎ ಪಿ ಯು ಸಿ ಮತ್ತು ಬಿ ಎಸ್ ಸಿ ಅಲ್ಲಿ ಹೋಗೋದು ಗಂಗೋತ್ರಿನಲ್ಲಿ ನಾನು ಮೈಸೂರಲ್ಲಿ ಎಮ್ ಎಸ್ ಸಿ ಮಾಡಿದ್ದು ಅದನಂತರ ಎಸ್ ಎಸ್ ಎಲ್ ಸಿ ಮುಗಿದ ನಂತರ ಇಂಗ್ಲೀಷ್ ಮೀಡಿಯಮ್ ಇದನ್ನು ಆ ಪಿ ವ್ಯವಸ್ಥೆ ಸೈನ್ಸ್ ಓದಬೇಕು ಅಂದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಆ ಕಾರಣಕ್ಕೆ ಎಕ್ಸಾಮ್ಸು ಕೂಡ ಬರೆದಿರೋದು ನಾನು ಕೂಡ ಇಂಗ್ಲೀಷ್ ಮೀಡಿಯಮಲ್ಲಿ ಬೇಡ ಸರ್ಕಾರಿ ಸ್ಕೂಲಲ್ಲಿ ಓದಿದ ತಕ್ಷಣವೇ ನಮ್ಗೆ ಯಾವುದೇ ಎಕ್ಸಾಮ್ಸ್ಗಳು ಬರೆಯೋದು ಬರೆಯೋಕ್ಕಾಗೋದಿಲ್ಲ ಅನ್ನೋ ಕೂಡ ಒಂದು ಧೋರಣೆ ಮನೋಭಾವನೆ ಬೇಕಾಗಿಲ್ಲ ಅದು ಹೇಳಿದಾಗೆ ಇಲ್ಲಿ ಬೆಂಗಳೂರು ಪಕ್ಕದಲ್ಲೇ ಇರ್ಬೋದು ನಾವು ಕೂಗಾಳ್ತೆ ದೂರದಲ್ಲಿ ಕೂಗಾಳ್ತೆ ಕೂಗಾಳ್ತೂರದಲ್ಲಿ ಇರ್ಬೋದು ಆದರೆ ದೀಪದ ಕೆಳಗಡೆ ಕತ್ಲು ಅನ್ನೋ ರೀತಿಯಲ್ಲಿ ಇದೆ ನಮ್ಮ ಈ ಮೇಲ್ಗಡೆ ಮೇಲೋ ಅಂದರೆ ನೂರೆಂಟು ವಿಮಾನ ಹೋಗ್ತಾ ಇರ್ತವೆ ನಮ್ಮ ಊರಿಗೆ ಬರೋದಕ್ಕೆ ಹಿರಿಯದಿಗೆ ಬರೋದಕ್ಕೆ ರೋಡ್ ವ್ಯವಸ್ಥೆ ಸರಿ ಇರೋದಿಲ್ಲ ಸಮಸ್ಯೆ ಅಲ್ವಾ ಿಲ್ಲ ಸರ್ದ್ದು ಜಮೀನು ಹತ್ರ ಓದ್ತಾ ಇಷ್ಟ ನಿಮ್ಮ ಮೇಲ್ಗಡೆ ಕಂಡು ಇಟ್ಟಿದ್ರೆ ಮೂರು ಎಷ್ಟು ವಿಮಾನಗಳನ್ನು ಹೋಗ್ತೀರಿ ಬೆಳಿಗ್ಗೆ ಸಂಜೆ ಮೂರು ಬರೋದಕ್ಕೆ ರಸ್ತೆ ಇಲ್ಲ ಇದು ನಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಈ ಸಮಸ್ಯೆಗಳಿಂದಲೇ ನಾವೆಲ್ಲ ಕೂಡ ಏನು ಸಾಧಿಸೋಕೆ ಆಗೋದಿಲ್ಲ ಅನ್ನೋ ಮನೋಭಾವನೆ ಬೇಡ ಮನಸ್ಸಿದ್ರೆ ಮಾರ್ಗ ಅಂತ ನಮ್ಮ ಹಿರಿಯರು ಹೇಳ್ತಾರೆ ಆ ಕಾರಣಕ್ಕೋಸ್ಕರ ಈಗ ಏನು ಯುವ ವೇದಿಕೆಯವರು ಮಾಡ್ತಾ ಇದ್ದಾರೋ ಈ ಕೆಲಸಗಳು ಈಗ ಮತ್ತೆ ಪ್ರಾಸ್ತಾವಿಕವಾಗಿ ಮಾತಾಡುವಂಥವ್ರು ಕೂಡ ಹೇಳಿದರು ಎಲ್ಲ ಯುವಕರು ಒಗ್ಗಾಟ ಈಗ ನೋಡಿ ನರ್ಸೇಗೌಡ್ರಲ್ಲ ನರಸೇಗೌಡರು ಅಂಥ ಒಂದು ಪಕ್ಕ ಅವ್ರದ್ದು ಮನೆ ಇರ್ಬೋದು ಅಥವಾ ಅವ್ರದ್ದು ಜಮೀನು ಇರ್ಬೋದು ಅವರು ಕೊಡಬೇಕು ಅನ್ನೋ ಇದೆಯಲ್ಲ ಆ ಒಂದು ಇದ್ರೆ ಏನು ಬೇಕಾದರೂ ಸಾಧಿಸ್ಬೋದು ಅದೇ ಇದು ಒಬ್ಬರು ಅವರು ಅವ್ರ ವಿದ್ಯಾವಂತರೂ ಒಂದು ಸುಡಮುಕ್ತಿ ಅಲ್ಲ ಅನ್ಸುತ್ತೆ ಅವ್ರಿಗೆ ನಮ್ಮ ಸ್ಕೂಲಿಗೆ ಕೊಡಬೇಕು ನಮ್ಮ ಮಕ್ಳಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಪ್ರೀತಿಯಿಂದ ವಿಶ್ವಾಸದಿಂದ ಕೊಟ್ಟಿದ್ದಾರಲ್ಲ ಅಂಥ ಒಂದು ಮನಸ್ಸು ಬರಬೇಕು ಈಶನೂ ಪ್ರಾಸ್ತಾವಿಕವಾಗಿ ನೋಡಿದ್ರಲ್ಲ ನಮ್ಮ ಎಜುಕೇಷನ್ ಮುಗಿಟ್ಟು ಇನ್ನೇನಪ್ಪ ಒಂದು ಕೆಲಸ ತೇರ್ಕೋಬೇಕು ಒಂದು ನೌಕರಿ ಹಿಡಿಬೇಕು ಮನೆ ಮಠ ನಮ್ಮ ಅಪ್ಪ ಮುದ್ದು ನೋಡ್ಕೋಬೇಕು ನಾನೊಂದು ಸಂಸಾರ ಸಾಧಿಸಬೇಕು ಅಷ್ಟನ್ನೇ ಬಿಟ್ಟು ಸಮಾಜಕ್ಕಾಗಿ ದುಡಿಬೇಕು ಅನ್ನೋ ಮನೋಭಾವನೆ ಇದಿಲ್ಲ ಅದು ಎಲ್ಲವನ್ನು ಕೂಡ ಯಾವುದೇ ಸಮಸ್ಯೆಗಳಿದ್ರು ಕೂಡ ಯಾವುದೇ ರಸ್ತೆ ಇಲ್ಲ ಅಂದರೂ ಕೂಡ ಕುಡಿಯೋ ನೀರು ಇಲ್ಲ ಅಂದ್ರೂ ಕೂಡ ಊಟಕ್ಕೆ ವ್ಯವಸ್ಥೆ ಇಲ್ಲ ಅಂದರೂ ಕೂಡ ಏನಾದರೂ ಸಾಧಿಸಬೇಕು ಅನ್ನೋ ಒಂದು ಧೈರ್ಯ ಮನಸ್ಥೈರ್ಯವನ್ನು ಕುಳಿತುಕೊಡ್ತದೆ ಅಷ್ಟಿದ್ರೆ ಎಲ್ಲವನ್ನು ಸಾಧಿಸ್ಬೋದು ಈಗ ನಾನೇನೀಗ ಸರ್ಕಾರಿ ಶಾಲೆಯಲ್ಲಿ ಓದಿಬಂದು ಇಲ್ಲೇ ಇಲ್ಲಿ ಮಾತಾಡ್ತಿದ್ದೀನಿ ಅಂತ ನಮ್ಮ ಸ್ಕೂಲ್ಗೂ ಕೂಡ ಈಗ ಹಿರಿಯ ವಿದ್ಯಾರ್ಥಿಗಳು ಕೂಡ ಇಲ್ಲೇ ಕೂತಿದ್ದಾರೆ ಸೈನಿಕರು ಕೂಡ ಇಲ್ಲೇ ನಮ್ಮ ಶಾಲೆಗೂ ಕೂಡ ಇತ್ತಿನ ಕೆಟ್ಟು ಪರಿಸ್ಥಿತಿ ಇತ್ತು ನಮಗೆಗೂ ಕೂಡ ಇದು ಕೂಡ ನಾನು ಒಂದು ಸೈನ್ಸ್ ಲ್ಯಾಬ್ ಕೂಡ ಮಾಡ್ತಿದ್ದೀನಿ ಮ್ಯಾಥಮೆಟಿಕ್ಸ್ ಲ್ಯಾಬ್ ಮಾಡಿಸಿದ್ದೀನಿ ಕಂಪ್ಯೂಟರ್ ಸಿಸ್ಟಮ್ ವ್ಯವಸ್ಥೆ ಮಾಡಿಸಿದ್ದೀನಿ ಅದನ್ನು ನಮ್ಮನ್ನು ನಮ್ಮಲ್ಲಿ ಇಲ್ಲಿ ಕೂಡ ಡ್ರೈ ಲ್ಯಾಂಡ್ ಇದೆ ನಮ್ಮಲ್ಲಿ ವೆಟ್ ಲ್ಯಾಂಡ್ ಇದೆ ಅದೇ ಇಶ್ಯೂ ಅಷ್ಟೇ ಅವ್ರು ಇಲ್ಲ ಬಿಡಪ್ಪ ಏನಿಲ್ಲ ಅಂದರೆ ಭತ್ತ ಗಿತ್ತ ಬೆಳೆದು ಅನ್ನ ಊಟ ಮಾಡ್ಬೋದು ಅಂತ ಹೊಡ್ಕೊಡ್ತಾರೆ ಅದು ಸಮಸ್ಯೆ ಅದು ಬಿಟ್ಟರೆ ಏನಿಲ್ಲ ಎಲ್ಲ ಕಡೆ ಎಲ್ಲ ಊರುಗಳಲ್ಲೂ ಎಲ್ಲ ಪ್ರದೇಶಗಳಲ್ಲೂ ಕೂಡ ಈ ಥರ ಸಮಸ್ಯೆಗಳಿರ್ತದೆ ನಮ್ಮ ರಾಜ್ಯ ಬಿಟ್ಟು ಪಕ್ಕದ ರಾಜ್ಯಕ್ಕೆ ಹೋಗಿ ತಮಿಳುನಾಡುಗೂ ಅಥವಾ ಆಂಧ್ರಕ್ಕೆ ನೋಡಿ ಇನ್ನೂ ಕೂಡ ಸಮಸ್ಯೆಗಳು ಸಮಸ್ಯೆಗಳಿ ಹಂಗಂತ ಸಮಸ್ಯೆಗಳಿದೆ ಸರ್ ಏನು ನೀವು ಮಾತಾಡ್ತಿಲ್ಲ ಬಗೆಹರಿಸೋದಕ್ಕೆ ಅಂತಂದರೆ ಇಂಥ ಯುವಕರು ಮುಂದೆ ಬಂದರೆ ಏನೇನು ಸಮಸ್ಯೆಗಳಿದೆಯೋ ಬಗೆಹರಿಸೋಣ ನಾವು ಸರ್ವೀಸಿಗೆ ಸೇರಿದಾಗಲೇ ಎರಡು ಸಾವಿರದ ಎಂಟರಲ್ಲೇ ನಾವು ಈ ದೇವನಹಳ್ಳಿ ಈ ದೊಡ್ಡಬಳ್ಳಾಪುರ ಎಲ್ಲ ಗ್ರಾಮಗಳು ಕೂಡ ಆ ಕಾಲಕ್ಕೆ ಓಪನ್ ಡೆಪ್ಯುಕೇಷನ್ಗೆ ಎಲ್ಲ ಗ್ರಾಮಗಳಲ್ಲೂ ಶೌಚಾಲಯಗಳನ್ನು ಮಾಡಿದ್ದಾರೆ ಅಂತ ನಾವು ಬಂದು ಇಲ್ಲಿ ರೆಡಿ ಮಾಡ್ಕೊಂಡು ಹೋಗಿದ್ವಿ ಆದರೆ ಅವತ್ತು ಹೆಂಗೆ ಗ್ರಾಮಕ್ಕೆ ರಸ್ತೆ ವ್ಯವಸ್ಥೆ ಇರ್ಬೋದು ಅಥವಾ ನೀರಿನ ವ್ಯವಸ್ಥೆ ಇರ್ಬೋದು ಅದೇ ಪರಿಸ್ಥಿತಿ ಆಲ್ಮೋಸ್ಟ್ ಹದಿನೈದು ವರ್ಷದ ನಂತರ ಬಂದರೂ ನಾನು ಜಿಲ್ಲಾಧಿಕಾರಿಯಾಗಿ ಬಂದರೂ ಕೂಡ ಅದೇ ಸಮಸ್ಯೆಗಳಿದೆ ಎಂದು ನನ್ನ ಗಮನಕ್ಕೆ ಬಂದಿದೆ ತಮ್ಮೆಲ್ಲರ ಸಹಕಾರದೊಂದಿಗೆ ನಮ್ಮ ಸಮ ನಮ್ಮ ಕಡೆಯಿಂದ ಏನೇನು ಸಮಸ್ಯೆಗಳು ಒಂದಾಗಿ ಎಲ್ಲವೂ ಕೂಡ ನಾಳೆ ನಾನು ಬಂದ ತಕ್ಷಣ ಇಲ್ಲೆಲ್ಲ ಆಗ್ಬಾರ್ದು ಅಂತ ನಾನು ಹೇಳೋದಿಲ್ಲ ಈ ಹಿಂದೆನೂ ಕೂಡ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆಯೂ ಕೂಡ ಎಲ್ಲ ಪ್ರೋಗ್ರಾಮ್ಸ್ಗಳು ಕೂಡ ಮಾಡಿದ್ದಾರೆ ಸರ್ಕಾರದ ವತಿಯಿಂದ ನಾವು ಕೂಡ ಇವೆಲ್ಲ ಜನಸ್ಪಂದನ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ವಿ ನಮ್ಮ ಒಟ್ಟಿಗಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನು ಕೂಡ ಪ್ರೋತ್ಸಾಹವನ್ನು ನೀಡಿ ಏನೇನು ಸವಲತ್ತುಗಳು ಸಿಗ್ತಾ ಇದೆಯೋ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದೊತ್ತಿಗೆ ಅದನ್ನು ತಲುಪಿಸೋದಕ್ಕೆ ಮತ್ತು ಮಕ್ಕಳಿಗೆ ಪೋಷಣ್ ಟೂ ಕೆಳಗಡೆ ಈಗ ಅಂಗನವಾಡಿ ಕೇಂದ್ರಗಳಲ್ಲಿ ಅವರಿಗೆ ಒಳ್ಳೆ ಊಟದ ವ್ಯವಸ್ಥೆ ಇರ್ಬೋದು ಮತ್ತು ಪೌಷ್ಟಿಕಾಂಶಗಳನ್ನು ಕೊಡುವಂಥದ್ದಿರ್ಬೋದು ಇಲ್ಲಿ ಮಕ್ಕಳಿಗೆ ಬಟ್ಟೆ ವ್ಯವಸ್ಥೆ ಇರುತ್ತೆ ಚಿಕ್ಕ ವ್ಯವಸ್ಥೆ ಇರ್ಬೋದು ಅವೆಲ್ಲವನ್ನು ಕೂಡ ನಾವು ಮಾನಿಟ್ರ್ ಮಾಡಿ ಅವ್ರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ ಸರ್ಕಾರದಲ್ಲಿ ಇರ್ತಕ್ಕಂಥ ಸವಲತ್ತುಗಳನ್ನೇ ಪಡೆದು ಚೆನ್ನಾಗಿ ಓದ್ಬೋದು ಏನು ರ್ಯಾಂಕ್ ಬಂದಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಒಳ್ಳೊಳ್ಳೆ ಕೆಲಸ ಸಿಕ್ಕಿಬಿಡ್ತೀವಿ ಒಳ್ಳೆ ಕಂಪ್ನಿಗಳಲ್ಲೇ ಕೆಲಸ ಸಿಗುತ್ತೆ ಅನ್ನೋದು ಕೂಡ ಇನ್ನು ನಮ್ಮ ಒಂದು ಕಲ್ಪನೆಗಳಂತೆ ಅವರು ಕೂಡ ಕೆಲಸ ಇಲ್ಲ ಇವತ್ತು ಕಂಪ್ಯೂಟರ್ ಸೈನ್ಸು ಅಥವಾ ಇನ್ಫಾರ್ಮೇಷನ್ ಸೈನ್ಸ್ ಮಾಡಿರ್ತಕ್ಕಂಥದ್ದು ಕೂಡ ಒಬ್ಬ ಡಾಟಾ ಆಪ್ರೇಟ್ರ್ ಏನು ಕೆಲಸ ಮಾಡ್ತಾರೋ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳವನ್ನು ತಗೊಳ್ಳುವಂಥ ಪಡ್ತಿದೆ ಕನ್ನಡ ಎಮ್ ಎ ಮಾಡಿ ಎಸ್ ಎಸ್ ಎಲ್ ಸಿ ತನಕ ಏನೋ ಸೆಕೆಂಡ್ ಕ್ಲಾಸೋ ತರ್ಡ್ ಕ್ಲಾಸನೋ ಪಾಸ್ ಮಾಡಿ ಕನ್ನಡ ಕನ್ನಡದಲ್ಲೇ ಓದಿ ಪಿ ಯು ಬಿ ಎನ್ನು ಕೂಡ ಕನ್ನಡದಲ್ಲೇ ಓದಿ ಎಮ್ ಎ ಮಾಡಿ ಕೆ ಎ ಎಸ್ ಅಧಿಕಾರಿಗಳು ಐ ಎ ಎಸ್ ಅಧಿಕಾರಿಗಳಾಗಿರ್ತಕ್ಕಂಥದ್ದು ಕೂಡ ತುಂಬಾ ಎಕ್ಸಾಂಪಲ್ಸ್ ಇದೆ ಪಿ ಯು ಸಿ ಸೈನ್ಸ್ ಮಾಡಿ ಬಿ ಇ ಮಾಡಿ ಎಮ್ ಬಿ ಬಿ ಎಸ್ ಮಾಡಲೇಬೇಕು ಒಂದು ಕಲ್ಪನೆ ಬೇಡ ನಿಮಗೆ ಸಿಗುವಂಥ ಸದಸ್ಯಗಳನ್ನು ಬಳಸ್ಕೊಂಡು ಕನ್ನಡ ಮಾಧ್ಯಮದಲ್ಲೂ ಓದು ಕೂಡ ಸರ್ಕಾರಿ ಸೇವೆಗಳನ್ನು ಸೇರ್ಬೋದು ಪತ್ರಿಕೆಗಳನ್ನು ನೋಡ್ತಾ ಇದ್ದೀರಾ ಇಪ್ಪತ್ತಾರು ವರ್ಷ ಇಪ್ಪತ್ತೆರಡು ವರ್ಷಕ್ಕೇ ಕೂಡ ಇಂಥ ಎಕ್ಸಾಮ್ಸ್ ಪಾಸ್ ಮಾಡಿದ್ದಾರೆ ಏಳು ಕೆಲಸಗಳು ಬಿಟ್ಟಿದ್ದಾರೆ ಬೆಳಗಾಮ್ ಅಂತ ಊರಲ್ಲಿ ಕೂತು ಕೂಡ ಓದಿದ್ದಾರೆ ಇವತ್ತು ಡೆಲ್ಲಿಗೂ ಕೂಡ ಬೇರೆ ಮಂದಿಗಳಿಗೂ ನೋ ಡಿಫ್ರೆನ್ಸ್ ಅಟ ಆಗ ಅದನ್ನೊಂದು ಹಿಂದೆ ಇಲ್ಲಿಂದ ಇಪ್ಪತ್ತ ಇಪ್ಪತ್ತೈದು ವರ್ಷದಿಂದ ಡಿಜಿಟಲ್ ಡಿವೈಡ್ ಅಂತ ನಾವೆಲ್ಲ ಓದ್ತಾ ಇದ್ವಿ ಯಾರಿಗೆ ಕಂಪ್ಯೂಟರ್ ಬರುತ್ತೆ ಯಾರಿಗೆ ಕಂಪ್ಯೂಟರ್ ಬರೋದಿಲ್ಲ ಕಂಪ್ಯೂಟರ್ ಆಪ್ರೇಟ್ ಮಾಡಕ್ಕೆ ಬರೋದಿಲ್ಲ ಅಥವಾ ಇವತ್ತು ನಮ್ಮ ಹತ್ರಕ್ಕೆ ಎಲ್ಲ ಮೊಬೈಲು ಇದೆ ಎಲ್ಲವೂ ಕೂಡ ನಾವು ಆನ್ಲೈನಿಗೆ ಎಲ್ಲವೂ ಕೂಡ ನೋಡ್ಬೋದು ಬೆಂಗಳೂರು